Hi Kannada Veda YouTube ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲ ಆಗಿರ್ಬೋದು, ಯಾವುದೇ ವರ್ಷದಲ್ಲಿ ಕೂಡ ವಿದ್ಯಾರ್ಥಿಗಳು ವಿಡಿಯೋನ ನೋಡ್ತಾ ಇರಬಹುದು. ಸೊ ಬಿ ಎಡ್ನ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಂಥ ವಿದ್ಯಾರ್ಥಿಗಳಿಗೆ, ಸೊ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ಕಾಲೇಜ್ ಅಂತೂ ಸಿಕ್ಕಿದೆ ಇವಾಗ. ಸೊ ಆ ಕಾಲೇಜ್ಗೆ ಫೀಸ್ ಎಷ್ಟಿರ್ಬೋದು, ಸೊ ಗೌರ್ಮೆಂಟ್ ಕಾಲೇಜ್ ಆದರೆ ಎಷ್ಟು ಇರುತ್ತೆ ಫೀಸ್ಗಳು, ಏಡೆಡ್ ಕಾಲೇಜ್ ಆದರೆ ಎಷ್ಟು ಫೀಸ್ ಇರುತ್ತೆ, ಅನ್ಏಡೆಡ್ ಕಾಲೇಜ್ ಸಿಕ್ಕಿದ್ರೆ ಎಷ್ಟು ಫೀಸ್ ಇರುತ್ತೆ ನಿಮಗೆ ಅಂತಕ್ಕಂಥ ವಿದ್ಯಾರ್ಥಿಗಳ ಪ್ರಶ್ನೆಗಳು ಸಾಕಷ್ಟು ಇದಾವಲ್ಲ. ನಂತರದಲ್ಲಿ ಈ ಒಂದು ವರ್ಷದ ಬಿ ಎಡನ್ನು ಮಾಡ್ತೀವಿ ಅಂದರೆ ಎಷ್ಟು ಫೀಸ್ಗಳು ಬೇಕಾಗುತ್ತೆ ಗೌರ್ಮೆಂಟ್ ಸೀಟ್ ಸಿಕ್ತು ಅಂದರೆ, ಅಂದರೆ government college, aided college, unaided ಕಾಲೇಜಲ್ಲಿ ಗೌರ್ಮೆಂಟ್ ಸೀಟ್ ಸಿಕ್ತು ಅಂದರೆ ವಿದ್ಯಾರ್ಥಿಗಳಿಗೆ ಒಂದು ವರ್ಷದ ಬಿ ಎಡ್ ಖರ್ಚು ಎಷ್ಟು ಬರುತ್ತೆ ಆ ವಿದ್ಯಾರ್ಥಿಗಳಿಗೆ ಅಂತ ಡೌಟ್ಸ್ಗಳಿರುವಂಥದ್ದು. ಮತ್ತು ದುಡ್ಡನ್ನು ಕಟ್ಟಿದ ಮೇಲೆ ವಿದ್ಯಾರ್ಥಿಗಳು ವಾಪಸ್ ಕೊಡ್ತಾರ ಅಂತಲೂ ಕೂಡ ಕೇಳ್ತೀರಿ. ದುಡ್ಡು ಕಟ್ಬಿಟ್ಟಿರ್ತೀವಿ, ನಮಗೆ ವಾಪಸ್ ಕೊಡ್ತಾರಾ, ಕಾಲೇಜ್ ಅಡ್ಮಿಷನ್ ಆಗಿದ್ವಿ ಇಷ್ಟ ಇಲ್ಲ ಇನ್ನೊಂದು ಮತ್ತೊಂದು ರೀಫಂಡ್ ಆಗುತ್ತೆ ಅಂತೆಲ್ಲ ಎಲ್ಲದರ ಬಗ್ಗೆ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಸಿಗ್ತಾ ಇರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಾಗಿ Kannada veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಈ video description Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, P D Fs ಎಲ್ಲ ವೀಕ್ಷಣೆ ಮಾಡಬಹುದು ಅಂತ ಹೇಳ್ತಾ, ಇನ್ಸ್ಟಾಗ್ರಾಮ್ನಲ್ಲಿ ನಿಮ್ಮ ಥರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ, ಸೊ ವಿಡಿಯೋ ಕಡೆಗೆ ಇದೀಗ ಬಂದ್ಬಿಡೋಣ. ಸೊ ವಿಡಿಯೋ ಇದನ್ನ ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರುವಂಥ ಕೆಲಸ ಇಷ್ಟ ಆಗ್ತಿದ್ರೆ ಪ್ರೋತ್ಸಾಹ ಕೊಡಬೇಕು ಅನ್ಸರೆ ಕೊಡಬಹುದು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಕೂಡ ಮಾಡಿ ಅಂತ ಹೇಳ್ತಾ, ಸೊ ವಿಡಿಯೋ ಕಡೆಗೆ ಈಗ ನಾವು ಬರೋಣ. ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ವಿಡಿಯೋ ಅಂತೂ ಶೇರ್ ಮಾಡಿ, ಬಿ ಎಡ್ ಮಾಡಬೇಕು ಅಂತಿರೋರಿಗೆ, ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿರೋರಿಗೆ ಅಂತ ಹೇಳ್ತಾ ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಬಿ ಎಡ್ ಅಂತಕ್ಕಂಥದ್ದು ಒಂದು ವೃತ್ತಿಪರ ಒಂದು ಟ್ರೈನ್ ಟ್ರೈನಿಂಗ್ನ ಕೋರ್ಸ್ ಆಗಿರುವಂಥದ್ದು. ಸೊ ಇದು ಮ್ಯಾನೇಜ್ಮೆಂಟ್ನ ಸೀಟ್ನ ಪ್ರಕಾರ ನೀವು ಹೋಗ್ತೀರಾ ಅಂತಂದರೆ, ಇವಾಗ ಗೌರ್ಮೆಂಟ್ ಸೀಟ್ ಸಿಕ್ಕಿಲ್ಲ, ಮ್ಯಾನೇಜ್ಮೆಂಟ್ ಸೀಟ್ ಪ್ರಕಾರ ಹೋಗ್ತೀರಾ ಅಂದರೆ ಸುಮಾರು ಐವತ್ತು ಸಾವಿರ ಪ್ಲಸ್ ಅಮೌಂಟ್ಗಳು ಆಗುವಂಥದ್ದು ಒಂದು ವರ್ಷಕ್ಕೆ ವಿದ್ಯಾರ್ಥಿಗಳಿಗೆ. ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ, ಒಂದು ಲಕ್ಷದ ಹತ್ತು ಸಾವಿರ, ಒಂದು ಲಕ್ಷ ಮೂವತ್ತು ಸಾವಿರ ತನಕ ವಿದ್ಯಾರ್ಥಿಗಳಿಗೆ ಫೀಸ್ಗಳು ಬರ್ತದೆ ಮ್ಯಾನೇಜ್ಮೆಂಟ್ ಸೀಟ್ಗೆ ಹೋಗ್ತೀರಾ ಅಂದರೆ. ಸೊ ಹಾಗಾಗಿ ಸಾಕಷ್ಟು ವಿದ್ಯಾರ್ಥಿಗಳು ಈ ಒಂದು ಗೌರ್ಮೆಂಟ್ ಸೀಟನ್ನು ಅಪ್ಲೈ ಮಾಡ್ತಾರೆ. ಗೌರ್ಮೆಂಟ್ ಸೀಟ್ಗೆ ಪರ್ಸೆಂಟೇಜು ಮೈನ್ ಮ್ಯಾಟರ್ ಆಗುತ್ತೆ. ಇಲ್ಲಿ ಕ್ಯಾಟಗರಿ ವೈಸಲ್ಲೇ ಸೀಟ್ ಅಲಾಟ್ಮೆಂಟ್ ಆದರೂ ಕೂಡ ಪರ್ಸೆಂಟೇಜ್ ಅಂತಕ್ಕಂಥದ್ದು ಮ್ಯಾಟರ್ ಆಗುತ್ತೆ. ಇದೀಗ ವಿದ್ಯಾರ್ಥಿಗಳಿಗೆ ಒಂದು ವರ್ಷದ ಬಿ ಎಡ್ ಖರ್ಚುಗಳು ಎಷ್ಟಾಗುತ್ತೆ, ಯಾವ ವಿದ್ಯಾರ್ಥಿಗಳಿಗೆ ಯಾವ್ಯಾವ ಕ್ಯಾಟಗರಿ ವಿದ್ಯಾರ್ಥಿಗಳಿಗೆ ಎಷ್ಟು ಫೀಸ್ಗಳು ಬರುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಮೊದಲನೇದಾಗಿ ನಾನು ನಿಮಗೆ ಮಾಹಿತಿನ ಕೊಡ್ತೇನೆ. ಸೊ ಗೌರ್ಮೆಂಟ್ ಫೀಸು ಏಡೆಡ್, ಗೌರ್ಮೆಂಟ್ನ ಕಾಲೇಜು ಅಂತ ಇರುತ್ತೆ, ಏಡೆಡ್ ಕಾಲೇಜ್ ಅಂತ ಇರುತ್ತೆ, ಅಂದರೆ ಅರ್ಧ ಗೌರ್ಮೆಂಟ್ ಅರ್ಧ ಪ್ರೈವೇಟ್ ಇರ್ತಾರೆ, ಅನುದಾನಿತ ಅಂತ ಕರೀತಾರಲ್ಲ ಅದು. ಮತ್ತು ಅನ್ಏಡೆಡ್ ಅಂತ ಇರುತ್ತೆ, ಅಂದರೆ ಫುಲ್ ಪ್ರೈವೇಟ್ಗೆ ಇರುವಂಥ ಕಾಲೇಜ್ ಇರುತ್ತೆ ಇದು ಅನ್ಏಡೆಡ್ ಅಂದರೆ. ಸೊ ಇದೀಗ ಈ ಮೂರು ಕಾಲೇಜುಗಳು ವಿದ್ಯಾರ್ಥಿಗಳಿಗೆ ಸಿಗುತ್ತೆ ನೋಡಲಿಕ್ಕೆ, ಅಂದರೆ ಕಾಲೇಜುಗಳು ಅಡ್ಮಿಷನ್ ಆಗಲಿಕ್ಕೆ, ಗೌರ್ಮೆಂಟ್ ಸೀಟ್ ಸಿಗುವಂಥದ್ದಕ್ಕೆ ಅಪ್ಲಿಕೇಶನ್ ಹಾಕೋರಿಗೆ. ಸೊ ಗೌರ್ಮೆಂಟ್ನ ಕಾಲೇಜೇ ಸಿಕ್ತು ಅಂದರೆ ವಿದ್ಯಾರ್ಥಿಗಳಿಗೆ, ಸೊ ಗೌರ್ಮೆಂಟ್ ಕಾಲೇಜೇ ಸಿಕ್ತು ಅಂದರೆ ಈ ಒಂದು ವಿದ್ಯಾರ್ಥಿಗಳಿಗೆ ಕಾಲೇಜ್ ಫೀಸ್ ಸಪ್ರೇಟ್ ಬರುತ್ತೆ ಇಲ್ಲಿ. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಳ್ಳಿಕ್ಕೆ, ಅಂದರೆ ನಿಮಗೆ ಸೀಟ್ ಅಲಾಟ್ಮೆಂಟ್ ಆಗುತ್ತಲ್ಲ ಆ ಟೈಮಲ್ಲಿ ವಿದ್ಯಾರ್ಥಿಗಳು ಅಡ್ಮಿಷನ್ ಸ್ಲಿಪ್ ಪಡ್ಕೊಳ್ಳೋದಕ್ಕೆ ಎಸ್ ಬಿ ಐನಲ್ಲಿ ಒಂದು ಅಮೌಂಟನ್ನು ಪೇ ಮಾಡಬೇಕಾಗಿರುತ್ತೆ. ಸೊ ಆ ಅಮೌಂಟ್ ಎಷ್ಟಿರುತ್ತೆ ವಿದ್ಯಾರ್ಥಿಗಳಿಗೆ ಅಂತ ಹೇಳಿದ್ರೆ, ಗೌರ್ಮೆಂಟ್ ಕಾಲೇಜೇ ನಿಮಗೆ ಸಿಕ್ಕಿದ್ರೆ ವಿದ್ಯಾರ್ಥಿಗಳಿಗೆ, ಸೊ ಒಂದನೇ ಫೀಸ್ ಹೇಳ್ತಿರೋದು, ಎರಡನೇ ಫೀಸ್ ಬರುತ್ತೆ ಅದನ್ನು ಹೇಳ್ತೀನಿ. ಒಂದನೇ ಫೀಸ್ ನಿಮಗೆ ಎಸ್ ಬಿ ಐ ಬ್ಯಾಂಕ್ನಲ್ಲಿ ಪೇ ಮಾಡಬೇಕಾಗಿರೋದು. ಗೌರ್ಮೆಂಟ್ ಫೀಸ್ ಬಂದುಬಿಟ್ಟು ಐದು ಸಾವಿರ ರೂಪಾಯಿ ಸಮಥಿಂಗಲ್ಲಿರುತ್ತೆ. ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಒಂಥರ ಇರುತ್ತೆ, ಸೈನ್ಸ್ ವಿದ್ಯಾರ್ಥಿಗಳಿಗೆ ಒಂಥರ ಫೀಸ್ ಇರುತ್ತೆ, ಹೆಚ್ಚು ಕಮ್ಮಿ ಇರುತ್ತೆ. ಒಟ್ಟಿನಲ್ಲಿ ಐದು ಸಾವಿರ ಸಮಥಿಂಗಲ್ಲಿ ನೀವು ಪೇ ಮಾಡಬೇಕಾಗಿರುತ್ತೆ. ಐದು ಸಾವಿರದ ಇಪ್ಪತ್ತೈದು, ಐದು ಸಾವಿರದ ನೂರ ಇಪ್ಪತ್ತೈದು ಈ ಥರ ನಿಮಗೆ ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ಕೋತಾ ಇರ್ಬೋದಾಗಿರುತ್ತೆ. ಸೊ ಮತ್ತೆ ಏಡೆಡ್ ಕಾಲೇಜ್ ಸಿಕ್ಕಿದ್ರೆ ವಿದ್ಯಾರ್ಥಿಗಳಿಗೆ ಆರು ಸಾವಿರ ಸಮಥಿಂಗಲ್ಲಿ ನೀವು ಪೇ ಮಾಡಬೇಕಾಗಿರುತ್ತೆ. ಅನ್ಏಡೆಡ್ ಸಿಕ್ಕಿದ್ರೆ ವಿದ್ಯಾರ್ಥಿಗಳಿಗೆ ಹತ್ತು ಸಾವಿರ ಸಮಥಿಂಗಲ್ಲಿ ವಿದ್ಯಾರ್ಥಿಗಳು ಪೇ ಮಾಡಬೇಕಾಗಿರುತ್ತೆ. ಇದು ಎಸ್ ಬಿ ಐ ಬ್ಯಾಂಕಲ್ಲಿ ಪೇ ಮಾಡೋದ್ರ ಮುಖಾಂತರ ನೀವು ಚಲನನ್ನು ತಗೊಂಡು ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಳ್ಳುವಂಥ ಒಂದು ಆಪ್ಷನ್ ಆಗಿರುತ್ತೆ ವಿದ್ಯಾರ್ಥಿಗಳಿಗೆ. ಸೊ ಇದಾದಮೇಲೆ ಕಾಲೇಜ್ ಅಡ್ಮಿಷನ್ಗೆ ಅಂತ ಹೋಗ್ತೀರಾ, ಅಲ್ಲಿ ಸಪ್ರೇಟ್ ಫೀಸ್ಗಳು ಬರುವಂಥದ್ದು ಇರುತ್ತೆ. ಗೌರ್ಮೆಂಟ್ ಕಾಲೇಜೇ ನಿಮಗೆ ಸಿಕ್ಕಿತ್ತು ಅಂದರೆ ವಿದ್ಯಾರ್ಥಿಗಳಿಗೆ ಒಂದು ವರ್ಷ ಅಂದರೆ ಗೌರ್ಮೆಂಟ್ ಸೀಟು ಗೌರ್ಮೆಂಟ್ ಕಾಲೇಜಲ್ಲಿ ಸಿಕ್ಕಿತು ಅಂದರೆ ವಿದ್ಯಾರ್ಥಿಗಳಿಗೆ ಎಷ್ಟು ಫೀಸ್ ಬರುತ್ತೆ ಅಂತ ಮಾಹಿತಿನ ತಿಳಿಸೋದಾದರೆ, ಮೊದಲನೇದಾಗಿ ಅದಕ್ಕೂ ಮುಂಚೆ ಈ ಒಂದು S B I bank fees ಏನು ಹೇಳಿದ್ನಲ್ಲ, ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ, ಸೊ ಅವರ ಕ್ಯಾಟಗರಿ ವೈಸಲ್ಲಿ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಎರಡೂವರೆ ಲಕ್ಷದ ಆದಾಯದ ಮಿತಿ, ಎರಡೂವರೆ ಲಕ್ಷದ ಒಳಗಡೆ ಇದ್ರೆ ಅವರ ಪೋಷಕರ ಆದಾಯದ ಮಿತಿ ಆ ವಿದ್ಯಾರ್ಥಿಗಳಿಗೆ ಎಕ್ಸೆಂಪ್ಟೆಡ್ ಅಂತ ಬಂದಿರುತ್ತೆ. S C S T caste income ಸರ್ಟಿಫಿಕೇಟನ್ನು ಕೊಟ್ಟಿದ್ರೆ ವಿದ್ಯಾರ್ಥಿಗಳು, ಆ ವಿದ್ಯಾರ್ಥಿಗಳಿಗೆ ಎಕ್ಸೆಂಪ್ಟೆಡ್ ಅಂತ ಬಂದಿರುತ್ತೆ. ಅವರು ಎಸ್ ಬಿ ಐ ಬ್ಯಾಂಕ್ನಲ್ಲಿ ಹಣನ ಪೇ ಮಾಡೋ ಅವಶ್ಯಕತೆ ಇರೋದಿಲ್ಲ, ಅವರಿಗೆ ಕಾಲೇಜ್ ಫೀಸ್ ಮಾತ್ರ ಇರುತ್ತೆ. ಸೊ ಇವರು ಎಸ್ ಬಿ ಐ ಬ್ಯಾಂಕ್ನಲ್ಲಿ ಪೇ ಮಾಡೋಂಥ ಹಣ ಇರೋದಿಲ್ಲ. ಸೊ ಡೈರೆಕ್ಟಾಗಿ ಅದರ ಸ್ಕ್ರೀನ್ಶಾಟನ್ನು ತೊಗೊಂಡು ವಿದ್ಯಾರ್ಥಿಗಳು ಚಲನ್ ಬದಲು ಸೊ ಡೈರೆಕ್ಟ್ ಅವರು ನೋಡಲ್ ಸೆಂಟ್ರಿಗೆ ಹೋಗಿ ಸೊ ಅದನ್ನು ಅಡ್ಮಿಷನ್ ಸ್ಲಿಪ್ ಪಡ್ಕೋಬೋದಾಗಿರುತ್ತೆ. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಎಸ್ ಬಿ ಐನಲ್ಲಿ ಕಟ್ತಕ್ಕಂಥ ಒಂದು ಅಮೌಂಟ್ ಏನಿರುತ್ತಲ್ಲ, ಇವಾಗ ನಿಮ್ಗೆ ಏನು ಮಾಹಿತಿನ ಕೊಟ್ಟಲ್ಲ ಈ ಅಮೌಂಟು ಇರೋದಿಲ್ಲ. ಕಾಲೇಜ್ ಫೀಸ್ ಎಲ್ಲ ವಿದ್ಯಾರ್ಥಿಗಳು ಇರುತ್ತೆ. ಇವಾಗ ಎಸ್ ಬಿ ಐ ಬ್ಯಾಂಕ್ನಲ್ಲಿ ಅಮೌಂಟ್ ಕಟ್ಟಿರ್ತಾರೆ ವಿದ್ಯಾರ್ಥಿಗಳು ಈ ಒಂದು ಫೀಸ್ ಅಂತರ. ನಂತರದಲ್ಲಿ ಇವಾಗ ಕಾಲೇಜ್ ಫೀಸು ಅದ್ರ ಬಗ್ಗೆ ಮಾಹಿತಿನ ತಿಳಿಸುವಂತಾದರೆ ಕಾಲೇಜ್ ಫೀಸ್ಗಳು ಡಿಫ್ರೆಂಟ್ ಇರುತ್ತೆ. ಗೌರ್ಮೆಂಟಿಂದ ಏಡೆಡ್ಗೆ, ಏಡೆಡಿಂದ ಅನ್ಏಡೆಡ್ಗೆ ಡಿಫ್ರೆಂಟ್ ಇರುತ್ತೆ. ಮತ್ತು ಒಂದು ಕಾಲೇಜಿಂದ ಇನ್ನೊಂದು ಕಾಲೇಜಿಗೆ ಡಿಫ್ರೆಂಟ್ ಇರುತ್ತೆ. ಒಂದು ಏಡೆಡ್ ಕಾಲೇಜಲ್ಲಿ ಒಂದು ಅಮೌಂಟ್ ತೊಗೊಂಡ್ರೆ ಇನ್ನೊಂದು ಏಡೆಡ್ ಕಾಲೇಜಲ್ಲಿ ಇನ್ನೊಂದು ತೊಗೋಬೋದು, ಇನ್ನೊಂದು ಅನ್ಏಡೆಡ್ ಕಾಲೇಜಲ್ಲಿ ಒಂಥರ ತೊಗೊಂಡ್ರೆ ಇನ್ನೊಂದು ಅನ್ಏಡೆಡ್ ಕಾಲೇಜಲ್ಲಿ ಇನ್ನೊಂದು ಥರ ತೊಗೋಬೋದು. ಡಿಪೆಂಡಿಂಗ್ ಕಾಲೇಜಸ್ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಗೌರ್ಮೆಂಟಲ್ಲಿ ಯಾವುದೇ ಒಂದು ಗೌರ್ಮೆಂಟ್ ಸೀಟ್ ಸಿಕ್ಕಿದ್ರು ಕೂಡ ಒನ್ ಇಯರ್ಗೆ ಎಷ್ಟು ಬರುತ್ತೆ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳಿಗೆ ಗೌರ್ಮೆಂಟ್ ಸೀಟು ಗೌರ್ಮೆಂಟ್ ಕಾಲೇಜಲ್ಲಿ ಸಿಕ್ತಂಥ ವಿದ್ಯಾರ್ಥಿಗಳಿಗೆ ಸುಮಾರು ಆರರಿಂದ ಹತ್ತು ಹನ್ನೆರಡು ಸಾವಿರ ತನಕ ವಿದ್ಯಾರ್ಥಿಗಳಿಗೆ ಈ ಒಂದು ಖರ್ಚು ಬರುತ್ತೆ ಅಂತ ಹೇಳ್ಬೋದಾಗಿರುವಂಥದ್ದು ಒಂದು ವರ್ಷಕ್ಕೆ. ಅಂದರೆ ನೀವು ಪೇ ಮಾಡ್ತಕ್ಕಂಥ ಒಂದು ಹಣ ಆಗಿರ್ತದೆ. ಅಂದರೆ ಗೌರ್ಮೆಂಟ್ ಸೀಟು ಗೌರ್ಮೆಂಟ್ ಕಾಲೇಜಲ್ಲಿ ಸಿಕ್ಕಿದ್ರೆ ಆರರಿಂದ ಹನ್ನೆರಡು ತನಕ ವಿದ್ಯಾರ್ಥಿಗಳಿಗೆ ಖರ್ಚು ಬರುವಂಥದ್ದು ಇರುತ್ತೆ. ಇನ್ನು ಏಡೆಡ್ ಕಾಲೇಜಲ್ಲಿ ಸೀಟ್ ಸಿಕ್ತು ಅಂತಕ್ಕಂಥದ್ದಾದರೆ, ಗೌರ್ಮೆಂಟ್ ಸೀಟೇ ಏಡೆಡ್ ಕಾಲೇಜಲ್ಲಿ ಸೀಟ್ ಸಿಕ್ಕಿದ್ರೆ ಅನುದಾನಿತ ಕಾಲೇಜುಗಳಲ್ಲಿ ಆ ಒಂದು ವಿದ್ಯಾರ್ಥಿಗಳಿಗೆ ಸುಮಾರು ಹತ್ತರಿಂದ ಹದಿನೈದು ಹದಿನೆಂಟು ಸಾವಿರ ತನಕ ವಿದ್ಯಾರ್ಥಿಗಳಿಗೆ ಖರ್ಚು ಬರುವಂಥದ್ದಿರುತ್ತೆ. ಏಡೆಡ್ ಕಾಲೇಜಲ್ಲಿ ಸೀಟ್ ಸಿಕ್ತು ಅಂದರೆ ವಿದ್ಯಾರ್ಥಿಗಳಿಗೆ ಸುಮಾರು ಎಂಟರಿಂದ ಹದಿನೈದು ತನಕ ವಿದ್ಯಾರ್ಥಿಗಳಿಗೆ ಖರ್ಚು ಬರೋ ಸಾಧ್ಯತೆ ಇರುತ್ತೆ ಒಂದು ವರ್ಷಕ್ಕೆ. ಅಂದರೆ ಬರೀ ಯೂನಿಫಾರ್ಮ್ ಇನ್ನೊಂದು ಮತ್ತೊಂದು ಬೇರೆ ಫೀಸ್ಗಳನ್ನ ಹೊರತುಪಡಿಸಿ ಕಾಲೇಜ್ ಫೀಸ್ ಅಂತಲೇ ಎಂಟರಿಂದ ಹದಿನೈದು ಸಾವಿರ ತನಕ ಖರ್ಚು ಬರೋ ಸಾಧ್ಯತೆಗಳು ಇರುತ್ತೆ. ಈಗ ಫುಲ್ ಅನ್ಏಡೆಡ್ ಕಾಲೇಜಲ್ಲಿ ಸೀಟ್ ಸಿಕ್ತು ಅಂದ್ಕೊಳ್ಳಿ ವಿದ್ಯಾರ್ಥಿಗಳಿಗೆ ಹದಿನೈದು ಸಾವಿರ ಪ್ಲಸ್ಸಲ್ಲಿ ವಿದ್ಯಾರ್ಥಿಗಳಿಗೆ ಅಂದರೆ ಡಿಫ್ರೆಂಟ್ ಇರುತ್ತೆ, ಒಂದೊಂದು ಕಾಲೇಜಲ್ಲಿ ಒಂದೊಂದು ಥರ ಇರ್ತವೆ. ಒಟ್ಟಿನಲ್ಲಿ ಹದಿನೈದು ಸಾವಿರ ಪ್ಲಸ್ಸಲ್ಲಿ ಈ ಒಂದು ವಿದ್ಯಾರ್ಥಿಗಳಿಗೆ ಬರುತ್ತೆ. ಒಟ್ಟಿನಲ್ಲಿ ಹದಿನೈದರಿಂದ ಇಪ್ಪತ್ತೈದು ಮೂವತ್ತರ ಒಳಗಡೆ ಒಂದು S B I bank fees ಏನಿರುತ್ತಲ್ಲ ಎಲ್ಲ ಮೆನ್ಷನ್ ಆಗಿ ಒಟ್ಟಿನಲ್ಲಿ ಡಿಫ್ರೆಂಟ್ ಬರುತ್ತೆ. ಒಟ್ಟಿನಲ್ಲಿ ಹದಿನೈದು ಸಾವಿರದಿಂದ ಇಪ್ಪತ್ತೈದು ಮೂವತ್ತು ಸಾವಿರ ತನಕ ಫುಲ್ ಅನ್ಏಡೆಡ್ ಕಾಲೇಜಲ್ಲಿ ನಿಮಗೆ ಸೀಟ್ ಸಿಕ್ಕಿದ್ರೆ ಫೀಸ್ಗಳಿರುತ್ತೆ. ನಾವು ಇಷ್ಟೇ ಎಕ್ಸಾಕ್ಟ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಕಾಲೇಜು ಅನ್ವಯ ಹೋದಂಥ ಸಂದರ್ಭದಲ್ಲಿ ಆ ಒಂದು ಕಾಲೇಜವರು ಡಿಫ್ರೆಂಟ್ ಫೀಸ್ಗಳನ್ನೇ ತಗೋತಾರೆ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಇಷ್ಟೇ ಫೀಸ್ ತಗೋತಾರೆ, ಈ ವರ್ಷ ಇಷ್ಟೇ ತಗೋತಿದ್ದಾರೆ ಅಂತ ಹೇಳಿಕ್ಕೆ ಬರೋದಿಲ್ಲ. ಸೊ ಒಂದೊಂದು ಕಾಲೇಜಿಂದ ಒಂದೊಂದು ಕಾಲೇಜಿಗೆ ಬೇರೆ ಬೇರೆ ಥರ ಹೋಗ್ತಿರುತ್ತೆ. ಒಟ್ಟಿನಲ್ಲಿ ಅಂದಾಜಿನ ಪ್ರಕಾರ ವಿದ್ಯಾರ್ಥಿಗಳು ಡೌಟ್ ಇರುತ್ತಲ್ಲ, ಅದ್ರ ಬಗ್ಗೆ ಮಾಹಿತಿ ನೀವು ವಿಡಿಯೋದಲ್ಲಿ ತಿಳಿಸ್ತಾ ಇರುವಂಥದ್ದು. ಸೊ ವಿದ್ಯಾರ್ಥಿಗಳು ಇದೀಗ ಅಡ್ಮಿಷನನ್ನು ಆಗಿರುವಂಥ ವಿದ್ಯಾರ್ಥಿಗಳು ಅಥವಾ ಅಡ್ಮಿಷನ್ ಆಗ್ತೀವಿ, ಸೊ ನಾವು ಫೀಸ್ ಕಟ್ಟಿರ್ತೀವಲ್ಲ ಆ ಒಂದು ಫೀಸನ್ನು ವಾಪಸ್ ಕೊಡ್ತಾರೆ ಏನು ಅಂತ ಸಾಕಷ್ಟು ವಿದ್ಯಾರ್ಥಿಗಳ ಡೌಟ್ ಇರ್ತದೆ. ಸೊ ಇದ್ರ ಬಗ್ಗೆ ಮಾಹಿತಿನ ತಿಳಿಸುವಂಥದ್ದಾದರೆ ಶುಲ್ಕ ಮರುಪಾವತಿ ಅಂದ್ಬಿಟ್ಟು ಇಲ್ಲಿ ಸ್ಕ್ರೀನ್ ಮೇಲೆ ವೀಕ್ಷಣೆ ಮಾಡ್ತಾ ಇರೋದಾಗಿರುತ್ತೆ. ಶುಲ್ಕ ಮುಟ್ಟುಗೋಲು ಅಥವಾ ದಂಡ ಅಂತಂದ್ಬಿಟ್ಟು. ಸೊ ದಾಖಲಾತಿ ಪಡೆದಂಥ ಅಭ್ಯರ್ಥಿಗಳು ದಾಖಲಾತಿಯನ್ನು ರದ್ದುಪಡಿಸ್ಕೊಂಡಿಲ್ಲ ಅಂದರೆ ಅಡ್ಮಿಷನ್ ಆದಂಥ ವಿದ್ಯಾರ್ಥಿಗಳು ಅಡ್ಮಿಷನ್ ಕ್ಯಾನ್ಸಲ್ ಮಾಡ್ಕೊಂಡ್ರೆ ಸೊ ಪಾವತಿ ಮಾಡಿರ್ತಕ್ಕಂಥ ಶುಲ್ಕದಲ್ಲಿ ಅವ್ರು ಕಟ್ಟಿರ್ತಕ್ಕಂಥ ಫೀಸ್ನಲ್ಲಿ ಆಡಳಿತಾತ್ಮಕ ವೆಚ್ಚವನ್ನು ಅಂದರೆ ಈ ಒಂದು ಕೆಲಸಕ್ಕೆ ಇರ್ತಾವಲ್ಲ ಆ ಒಂದು ಎಲ್ಲವನ್ನ ಬಳಸ್ಕೊಂಡು ಅಂದರೆ ಅದನ್ನು ದಂಡವನ್ನು ಶುಲ್ಕವನ್ನು ಕಟ್ ಮಾಡಿಕೊಂಡು ಈ ಕೆಳಕಂಡಂತೆ ಕಟ್ಟಿಸಿಕೊಳ್ಳಲಾಗುವುದು, ಉಳಿದ ಮೊತ್ತವನ್ನು ಪಾವತಿ ಮಾಡಲಾಗ್ತದೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಅಂದರೆ ವಿದ್ಯಾರ್ಥಿಗಳಿಗೆ ಸೊ ಅವಧಿ ಅಂತ ಕೊಟ್ಟಿದ್ದಾರೆ, ದಂಡ ಶುಲ್ಕ ಮತ್ತು ಶುಲ್ಕ ಮುಟ್ಟುಗೋಲು ಅಥವಾ ಅಂತ ಕೊಟ್ಟಿರುವಂಥದ್ದಲ್ಲಿ. ಸೊ ಅದರ ಪ್ರಕಾರ ಅವಧಿ ಒಂದು ಅಂದರೆ ಅವರು ಅಡ್ಮಿಷನ್ ಆಗಿರ್ತಾರಲ್ಲ, ದಾಖಲಾದ ದಿನಾಂಕದಿಂದ ಏಳು ದಿನಗಳ ಒಳಗೆ ದಾಖಲಾದ ದಿನಾಂಕದಿಂದ ಏಳು ದಿನಗಳ ಒಳಗಡೆ ಅಡ್ಮಿಷನ್ ಕ್ಯಾನ್ಸಲ್ ಮಾಡುವಂಥ ವಿದ್ಯಾರ್ಥಿಗಳಿಗೆ ಹತ್ತು ಪರ್ಸೆಂಟ್ ದಂಡ ಅಥವಾ ಹತ್ತು ಪರ್ಸೆಂಟ್ ಶುಲ್ಕವನ್ನು ಮುಟ್ಟುಗೋಲು ಮಾಡ್ಕೊಂಡು ಅವ್ರು ಇಪ್ಪತ್ತೈದು ಸಾವಿರ ಕಟ್ಟಿದ್ದಾರೆ ಅಂದ್ಕೊಳ್ಳಿ, ಇಪ್ಪತ್ತೈದು ಪರ್ಸೆಂಟ್ಗೆ ಇಪ್ಪತ್ತೈದು ಸಾವಿರಕ್ಕೆ ಹತ್ತು ಪರ್ಸೆಂಟ್ ಅಂತ ಪಕ್ಷದಲ್ಲಿ ಎರಡೂವರೆ ಸಾವಿರ ರೂಪಾಯಿನ ಮುಟ್ಟುಗೋಲು ಮಾಡ್ಕೊಂಡು ಅವರು ಹತ್ತು ಪರ್ಸೆಂಟ್ ದಂಡ ಅಂತ ತಗೊಂಡು ಈ ಥರ ಕೊಡ್ತಾರೆ. ಒಟ್ಟಿನಲ್ಲಿ ವಿದ್ಯಾರ್ಥಿ ಕಟ್ಟಿರ್ತಕ್ಕಂಥ ಫೀಸಿಂದ ಹತ್ತು ಪರ್ಸೆಂಟ್ ದಂಡವನ್ನು ಕಟ್ ಮಾಡ್ಕೋತಾರೆ. ಯಾವಾಗ ವಿದ್ಯಾರ್ಥಿಯು ದಾಖಲಾದ ಏಳು ದಿನಗಳ ಒಳಗಡೆ ಅಡ್ಮಿಷನ್ ಕ್ಯಾನ್ಸಲ್ ಮಾಡ್ಕೊಂಡ್ರೆ. ನಂತರದಲ್ಲಿ ದಾಖಲಾದ ದಿನಾಂಕದಿಂದ ಹದಿನೈದು ದಿನಗಳ ಒಳಗಡೆ ಅಂದರೆ ಹದಿನೈದು ದಿನ ಒಳಗಡೆ ಅವರು ಏನಾದರೂ ಶುಲ್ಕವನ್ನು ಏನು ದಂಡವನ್ನು ಕ್ಯಾನ್ಸಲ್ ಅಂದರೆ ನಾವು ಅಡ್ಮಿಷನ್ ಕ್ಯಾನ್ಸಲ್ ಮಾಡ್ಕೋತೀವಿ ಅಂದರೆ ವಿದ್ಯಾರ್ಥಿಗಳಿಗೆ ಹದಿನೈದು ಐವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟನ್ನು ಕಟ್ ಮಾಡ್ಕೋತೀವಿ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಅಡ್ಮಿಷನ್ ಆದಂತಹ ಹದಿನೈದು ದಿನಗಳ ಒಳಗಡೆ ಅಡ್ಮಿಷನ್ ಕ್ಯಾನ್ಸಲ್ ಮಾಡ್ಕೋತೀವಿ ಅನ್ನುವಂಥ ವಿದ್ಯಾರ್ಥಿಗಳಿಗೆ. ನಂತರದಲ್ಲಿ ಅಡ್ಮಿಷನ್ ಆದಂತಹ ಹದಿನೈದು ದಿನಗಳ ನಂತರದಲ್ಲಿ ಏನಾದ್ರು ಅಡ್ಮಿಷನ್ ಕ್ಯಾನ್ಸಲ್ ಮಾಡ್ಕೋತೀವಿ ಅಂದರೆ ವಿದ್ಯಾರ್ಥಿಗಳು ಹಂಡ್ರೆಡ್ ಪರ್ಸೆಂಟ್ ಶುಲ್ಕವನ್ನು ಕಟ್ ಮಾಡ್ಕೋತಾರೆ. ಯಾವುದೇ ರೀತಿ ವಿದ್ಯಾರ್ಥಿಗಳಿಗೆ ರೀಫಂಡ್ ಆಗೋದಿಲ್ಲ. ಹದಿನೈದು ದಿನದ ಒಳಗಡೆನೆ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗಿರ್ತಾರಲ್ಲ, ಹದಿನೈದು ದಿನಗಳ ಒಳಗಡೆನೆ ಅವ್ರೇನಾದ್ರು ಅಡ್ಮಿಷನ್ ಕ್ಯಾನ್ಸಲ್ ಮಾಡ್ತೀವಿ ಅಂದರೆ ರೀಫಂಡ್ ಆಗಬೇಕು ಅಮೌಂಟ್ ಅಂದರೆ ಮಾಡಬೇಕಿರುತ್ತೆ. ಇಲ್ಲ ಹದಿನೈದು ದಿನ ಆದಮೇಲೆ ಕ್ಯಾನ್ಸಲ್ ಮಾಡ್ಕೊಬೋದು, ಬಟ್ ರೀಫಂಡ್ ಆಗೋದಿಲ್ಲ ಅಮೌಂಟ್ ಅವ್ರು ಕಟ್ಟಿರುವಂಥದ್ದು. ಸೊ ಈ ಥರ ಒಂದು ಪ್ರೊಸೆಸ್ ಇರುವಂಥದ್ದು. ಇದ್ರ ಬಗ್ಗೆ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನಮ್ಮ ಚಾನಲ್ ಸಿಗ್ತದೆ ಮುಂದಿನ ವಿಡಿಯೋಗಳಲ್ಲಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಡಿಸ್ಲೈಕ್ ಮಾಡಿ, ವಿಡಿಯೋನ ಆದಷ್ಟು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡಿ ಅವರಿಗೆ ಮಾಹಿತಿನ ತಲುಪಿಸಿ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.